Hello everyone, welcome to my channel. Time ಬಂದು 10:30 ಆಗಿದೆ. ನನ್ನ ಮಗಳಿಗೆ ಹುಷಾರಿಲ್ಲ, ಯಾಕೋ ತುಂಬ ಅಲರ್ಜಿ ಆಗಿದೆ ನೋಡಿ. ಫುಲ್ಲು ವೀಕ್ ಆಗೋಗಿದ್ದಾಳೆ, ಕಣ್ಣತ್ರ ಎಲ್ಲ ಡಾರ್ಕ್ ಸರ್ಕಲ್ ಆಗಿಬಿಟ್ಟಿದೆ ಫುಲ್ಲು. 2 ಡೇಸ್ 3 ಡೇಸ್ ಆಯಿತು. ಯಾಕೋ ತೊಡೆ ಹತ್ರ ಏನೋ ಒಂದು ಇಷ್ಟು ದಪ್ಪ ಗುಳ್ಳೆ ಥರ ಆಗಿತ್ತು ಚಿಕ್ಕದಾಗಿ. ಅದು ನಾನು ಏನೋ ಕಚ್ಚಿದೆ ಅಂತ ಅದು ಇದು ಆಗ್ತಾಯಿದೆ. ಬಟ್ ಅದು ನೋಡ್ತಾ ನೋಡ್ತಾ ಫುಲ್ಲು ಸ್ಪ್ರೆಡ್ ಆಗೋಯ್ತು. ಸೊ ಚಾನ್ಸ್ ತಗೊಳ್ಳೋದು ಬೇಡ ಅಂತ ಇಲ್ಲೇ ನಮ್ಮ ಚನ್ನಪಟ್ಟಣದಲ್ಲೇ ಕ್ಲಿನಿಕ್ ಇದೆ, ಅಲ್ಲಿಗೆ ಹೋಗಿ ತೋರಿಸ್ದೆ. ಸೊ ಅವರು ಟ್ಯಾಬ್ಲೆಟ್ ಕೊಟ್ಟರು. ಬಟ್ ಅದಂತೂ ಕಡಿಮೆ ಆಯಿತು. ಬಟ್ ಜ್ವರ ಅಂತೂ ಬಿಟ್ಟಿರಲಿಲ್ಲ, ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಅದಕ್ಕೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತ ರೆಡಿ ಆಗಿದ್ದೀನಿ. ಸೊ ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ತೀನಿ. ಇಂಜೆಕ್ಷನ್ ಅಂದರೆ ಆಗಲ್ಲ, ಅಳ್ತಾಳೆ, ಮಮ್ಮಿ ಬೇಡ ಅಂತಾಳೆ. ಬಟ್ ನಾವು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದ್ರಿಂದ, ತಾಯಂದಿರು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದ್ರಿಂದ ನನ್ನ ಮಕ್ಕಳು ಹುಷಾರಾಗ್ತಾರೆ ಅನ್ನೋದಾದರೆ ನಾನು ಬೇಕಾದರೆ ಎಷ್ಟಾದರೂ ಇಂಜೆಕ್ಷನ್ ಮಾಡಿಸ್ಕೊಂಬಿಡ್ತೀನಿ. ನೋಡೋಕ್ಕಾಗಲ್ಲ, ಮಕ್ಕಳು ಹುಷಾರಿಲ್ಲ ಅಂದರೆ ಕೈಕಾಲೇ ಆಡಲ್ಲ ನಿಜ. ನನಗಂತೂ ತುಂಬ ಬೇಜಾರಾಗುತ್ತೆ ಅವ್ರ ಸ್ಥಿತಿನ ನೋಡಿದ್ರೆ. ಎಲ್ಲ ಪೇರೆಂಟ್ಸ್ಗೂ ಆ್ಯಸ್ ಯೂಶ್ವಲ್ ಹಾಗೇ ಆಗುತ್ತೆ. ನನಗಂತೂ ನನಗೇನೆ ಜ್ವರ ಬಂದಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಯಾವಾಗ ಮಕ್ಕಳು ಹುಷಾರಾಗ್ತಾರಪ್ಪ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಇಷ್ಟೇ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಬನ್ನಿ, ಹೇಗೆಲ್ಲ ಹೋಗುತ್ತೆ ದಿನ ಇವತ್ತು ಅನ್ನೋದನ್ನು ನಿಮಗೆ.
ಇರ್ತೀರಾ ಮೇಡಮ್? ಡೈಟ್ ಇರ್ತೀರಾ? ಭಾನುವಾರ ಹೊತ್ತು ಇರ್ತೀರಾ ಇಲ್ವಾ? ಯಾವಾಗಲೂ
ಈ 8 ಗಂಟೆ ತನಕ ಇರ್ತೀನಿ. ಇವಾಗ ಸ್ವಲ್ಪ ಪೇಷಂಟ್ ಜಾಸ್ತಿ ಅಲ್ವಾ, ಹಂಗಾಗಿ ಇದು 5-5 ಮಿಲಿ 3.
ನನ್ನ ಮನೆ ಒರ್ಸೋಕ್ಕಿಂತ ಮುಂಚೆ ಕಸ ಗುಡಿಸಿ ಆದಮೇಲೆ ಏನೇನು ಸ್ಟಡಿ ಟೇಬಲ್ ಇರುತ್ತೆ, ಅದ್ರ ಮೇಲೆಲ್ಲ ಜಿಡ್ಡಿನ ಅಂಶ ಇರುತ್ತೆ. ಅಂದರೆ ಮಕ್ಕಳು ಯಾವ್ಯಾವ ಕೈಲೋ ಮುಟ್ಟಿರ್ತಾರೆ, ಹಾಗೆ ಧೂಳು ಬಂದು ಕೂತಿರುತ್ತೆ. ವಿಂಡೋ ಓಪನ್ ಮಾಡಲಿಲ್ಲ ಅಂದ್ರೂ ಡೋರ್ ಓಪನ್ ಮಾಡಿರ್ತೀವಲ್ವ, ಅದೆಲ್ಲಿ ಬಂದು ಧೂಳು ಕೂತ್ಕೊಳ್ಳುತ್ತೆ ಅಂತಲೇ ಗೊತ್ತಾಗಲ್ಲ. ಕಸ ಗುಡಿಸುವಾಗಲೇ ಹೋಗಿ ಕೂತ್ಕೊಳ್ಳುತ್ತೆ ಅನಿಸುತ್ತೆ. ಪ್ರತಿದಿನ ಧೂಳಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಡೈಲಿ ಬರೀ ನನಗೆ ಇದೇ ಕೆಲಸ ಆಗುತ್ತೆ, ಒರೆಸೋದು ಗುಡಿಸೋದು, ಇದಕ್ಕೇ ನಾನು ಮೋಸ್ಟ್ ಆಫ್ the ಟೈಮ್ನ ಸ್ಪೆಂಡ್ ಮಾಡಿರ್ತೀನಿ. ಎಲ್ಲರೂ ಕೆಳಗಡೆ ನಮ್ಮ ಪಕ್ಕದ ಮನೆಯವರೆಲ್ಲ ಹಂಗೆ ಅಂತಿರ್ತಾರೆ, ಬರೀ ನೀವು ಮನೆ ಕ್ಲೀನ್ ಮಾಡ್ತಾನೆ ಇರ್ತೀರಾ, ಕೆಳಗಡೆನೇ ಬರಲ್ಲ ಅಂತ ಅಂದ್ಬಿಟ್ಟು. ನನ್ನ ಮಕ್ಕಳು ಹೇಳ್ತಿರ್ತಾಳೆ ಚಿಕ್ಕವಳು, ಮಮ್ಮಿ ನೀನು ಬರೀ ಕೆಲಸ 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 ಅಂತ. ಮಕ್ಕಳ ಜೊತೆ ಆಟ ಆಡೋಕ್ಕೂ ಆಗಲ್ಲ. ಯಾಕಂದರೆ ನನಗೆ ಆವಾಗಲಿಂದ ಅದು ಕ್ಲೆನ್ಲಿನೆಸ್ ಅನ್ನೋದು ರೂಢಿ ಆಗಿಬಿಟ್ಟು ಬಿಡೋಕ್ಕೆ ಆಗಲ್ಲ. ಒಂಚೂರು ಕರೆ ಇದ್ರೂ ಒರೆಸ್ಬಿಡ್ತೀನಿ, ಒಂಚೂರು ಕಸ ಇದ್ರೂ ತೆಗೆದುಬಿಡ್ತೀನಿ. ಹಾಗೆ ರೂಮಲ್ಲಿ ನಾವು ಏನು ಹೆಡ್ ಬೋರ್ಡ್ ಮಾಡಿಸ್ಕೊಂಡಿದ್ದೀವಿ, ಆ ಹೆಡ್ ಬೋರ್ಡ್ ಇನ್ನೂ ತಂದು ಹಾಕಿಲ್ಲ. Because ಇನ್ನೂ ನಮ್ಮ ಮನೆಗೆ ಇನ್ನೂ ಡೆಕೋರೇಟಿವ್ ಮಾಡಬೇಕು ಅಂದರೆ ತುಂಬ ಸಮಯ ಹಿಡಿಯುತ್ತೆ. ಈಗ ಮನೆ ಕಟ್ಟೆ ಸ್ವಲ್ಪ ಫೈನಾನ್ಷಿಯಲಿ ಸುಧಾರಿಸ್ಕೊತಿದ್ದೀವಿ ಇತ್ತೀಚೆಗೆ. ನಿಮಗೆ ಗೊತ್ತು, ಒಬ್ಬರು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಮನೆ ಕಟ್ಟಬೇಕು ಅಂತ ಕನಸನ್ನ ಕಟ್ಕೊಂಡಿದ್ರೆ ಅದನ್ನು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡೋಷ್ಟೊಳಗಡೆ ಸಾಕಾಗೋಗಿರುತ್ತೆ. ಹಾಗೆ ನಿಮ್ಗೆ ಅನಿಸ್ಬೋದು, ಇವಳೇನಪ್ಪ ಮೇಕಪ್ ಮಾಡ್ಕೊಂಡು ಮನೆ ಒರೆಸ್ತಿದ್ದಾಳೆ ಅಂತ.
ನನಗೆ ಹೇಳಬೇಕು ಅನಿಸುತ್ತೆ, because ನಿಮ್ಗೆ ಆ ಥರ ಫೀಲ್ ಅನಿಸುತ್ತೆ ಅಂತ. ಬಟ್ ನಾನು ಇವತ್ತು ಮಾರ್ನಿಂಗ್ ನನ್ನ ಮಗಳಿಗೆ ಹುಷಾರಿಲ್ಲ, ಸೊ ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ದೆ. ಇನ್ನೂ ಸ್ನಾನ ಆಗಿಲ್ಲ ನಿಜವಾಗ್ಲೂ. ಟೈಮ್ 11:30 ಆಗಿದೆ. ಸೊ ತಿಂಡಿ ಅಂತೂ ತಿಂದಾಯಿತು ಇವತ್ತು. ಮನೆ ಒರೆಸಿರ್ಲಿಲ್ವಲ್ಲ, ಸೊ ಹಾಗೆ ಮನೆ ಒರೆಸಿ ಬಂದಾದಮೇಲೆ ರಶ್ ಇರುತ್ತೆ ಹಾಸ್ಪಿಟಲಲ್ಲಿ, ಅಲ್ಲಿಂದ ಬಂದಮೇಲೆ ಮನೆ ಒರೆಸೋಣ ಸ್ನಾನ ಮಾಡೋಣ ಅಂತ ಸುಮ್ಮನೆ ಆದೆ. ಸೊ ಬೇಗ ಕರ್ಕೊಂಡೋದೆ ನನ್ನ ಮಗುನ, ಬೇಡ ಬಿಡಿ ಇಟ್ಕೋತೀನಿ, ಕರ್ಕೊಂಬಿಟ್ಟು ಹೋಗಿ ಬಂದೆ. ಸದ್ಯ ರಶ್ ಇರಲಿಲ್ಲ. ಸೊ ಹಾಗಾಗಿ ಮನೆ ಒರೆಸ್ತಾ ಇದ್ದೀನಿ. ಕೆಲವ್ರು ಅನ್ಕೋತಿರ್ತೀರ ನೋಡಿ, ಅದಕ್ಕೆ ಹೇಳಿಬಿಟ್ಟೆ ನೀವು ಕೇಳೋಕ್ಕಿಂತ ಮುಂಚೆ. ಸೊ ಇಷ್ಟೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನನ್ನ ಚಾನಲ್ನ ಯಾರ್ಯಾರೆಲ್ಲ ವ್ಯೂ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬ thank you, thank you, thank you so much. ಹಾಗೆ ನೋಡ್ತಾನೆ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾನೆ ಇರಿ. ಬಾಯ್. ನೋಡಿ, ಜಸ್ಟ್ ನಾನು ಹಿಂಗೆ ಇಟ್ಕೊಂಡಿದ್ದಕ್ಕೇ ಇವಳು ಕೆನ್ನೆಲಿ ಬರೇನೇ ಬಂದಿದೆ. ನಿಮ್ಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅಂದರೆ ಸ್ಕಿನ್ ಲೈಟ್ ಇರೋದ್ರಿಂದ ನಾನು ಹೀಗೆ ಮುಟ್ಟಿದ್ರೆ ಹೀಗೇನೆ ಬರುತ್ತೆ. ನನ್ನ ಮಗಳು ಕೇಳ್ತಾ ಇರ್ತಾಳೆ ಪೌಡರ್ ಹಾಕ್ಬೇಕಾದ್ರಲ್ಲೆಲ್ಲ, ಮಮ್ಮಿ ನಿಮ್ಮ ಹ್ಯಾಂಡ್ಸ್ ತುಂಬ ಹಾರ್ಡ್ ಇದೆ ಅಂತ. 15 ಡೇಸ್ ಆಯಿತು ಕ್ಲೀನ್ ಮಾಡೋಕ್ಕೆ ಇಳ್ದು. ಸೊ ಆ ಬಟ್ಟೆ ವಾಶ್ ಮಾಡೋ ಸೋಪನ್ನ ಹಾಕಿ ಹಾಕಿ ತಿಕ್ಕಿ ತಿಕ್ಕಿ ಫುಲ್ ಕೈಯಂತೂ ಫುಲ್ ಹಾರ್ಡಾಗಿ ಹೋಗ್ಬಿಟ್ಟಿದೆ. ನಿಜ ನನ್ನ ಸ್ಕಿನ್ನನ್ನೇ ನಂಗೆ ಮುಟ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಚುಚ್ತಾ ಇದೆ. ನಾನು ಅನ್ಕೋತಾ ಇದ್ದೆ, ನಾವು ಚಿಕ್ಕವ್ರು ಇರ್ಬೇಕಾದ್ರೆಲ್ಲ ನಮ್ಮಮ್ಮ ನಮಗೆ ಕ್ರೀಮ್ ಹಚ್ಚುವಾಗ, ಪೌಡ್ರ್ ಹಚ್ಚುವಾಗ ಅಥವಾ ಸ್ನಾನ ಮಾಡಿಸುವಾಗ ನಾನು ನಮ್ಮಮ್ಮನ ಕೇಳ್ತಾ ಇದ್ದೆ, ಹೋಗಮ್ಮ ನಿನ್ನ ಕೈಯೆಲ್ಲ ಹಾರ್ಡಿದೆ, ನನ್ನ ಕೆನ್ನೆನ ಮುಟ್ಟಬೇಡಿ ಅಂತ ಅನ್ನುವೆ. ಬಟ್ ನಮ್ಮ ಸುಖದ ಹಿಂದೆ ಅಂಥ ಒರಟು ಕೈಗಳ ಪರಿಶ್ರಮ ಇರುತ್ತೆ ಅಂತ ನನಗೆ ನನ್ನ ಮಕ್ಕಳಾದಮೇಲೆ ಗೊತ್ತಾಗ್ತಾ ಇದೆ ನೋಡಿ. ಹಾಗೇನೆ ಒಬ್ರ ಕಷ್ಟ ಇನ್ನೊಬ್ಬರು ಆ ಕಷ್ಟನ ಅನುಭವಿಸ್ತಾರಲ್ಲ, ಆವಾಗಲೇ ಗೊತ್ತಾಗೋದು. ನಾನು ನಮ್ಮಮ್ಮನ ಜೊತೆ ಜಾಸ್ತಿ ಬೆಳೀಲಿಲ್ಲ, ನನ್ನ ಅಜ್ಜಿನೇ ನನ್ನನ್ನು ಕರ್ಕೊಂಡೋಗಿ ಸಾಕಿದ್ದು. ಸೊ ನಾನು ನನ್ನ ಅಜ್ಜಿನ ಅವ್ವ ಅಂತ ಕರೀತಾ ಇದ್ದೆ. ಸೊ ಯಾರೇನು ಅಂದ್ಕೊಂಡ್ರು ಪರವಾಗಿಲ್ಲ, ಬಟ್ ನನಗೆ ಇದೇನೋ ಅವ್ವ ಅಂತ ಹಳ್ಳಿ ಭಾಷೆಲಿ ಕರಿತೀರಾ ಅಂತ ಅನ್ಕೋಬೋದು. ಬಟ್ ಯಾರು ತುಂಬ ನೋವಾದಾಗ ಎಲ್ಲ ಫ್ಯಾಷನಿಗೆ ಅದು ಇದು ಮಮ್ಮಿ ಮಾಮ್ ಅದು ಇದು ಅಂತ ಕರಿಬೋದು. ಬಟ್ ತುಂಬ ನೋವಾದಾಗ ಪ್ರತಿಯೊಬ್ಬರು ಕನ್ನಡಿಗರು ಸಹ ಕಿರ್ಚೋದು ಅಥವಾ ಅಳೋದು ಅವ್ವ ಅಂತಾನೆ ಅಥವಾ ಅಮ್ಮ ಅಂತಾನೆ ಅಲ್ವಾ? ಹಾಗೆ ನನ್ನ ಅವ್ವ ನನ್ನನ್ನು ಉಗ್ರ ಕಣ್ಣು ಸಹ ಮಣ್ಣಾಗದೇ ಇರೋ ಥರ ನನ್ನನ್ನು ನೋಡ್ಕೊಂಡಿರೋ ಅಂಥದ್ದು ಇವಾಗ ನೆನಪಿಸ್ಕೊತೀನಿ. ಅವರು ಎಷ್ಟು ಕೆಲಸ ಮಾಡ್ತಾಯಿದ್ರು. ನಮಗಂತೂ ದೇವರಾಣೆ ಆ ವಯಸ್ಸಿಗೆ ಬಂದಾಗಂತೂ ನಮಗೆ ಆಗೋದೇ ಇಲ್ಲ. ಈ ವಯಸ್ಸಲ್ಲೇ ನಮಗೆ ಆಗ್ತಾಯಿಲ್ಲ, ಇನ್ನು ಆ ವಯಸ್ಸಿಗೆ ಬಂದಾಗ ಏನಾಗ್ತೀವಿ ಅಂತ ನನಗೆ ಗೊತ್ತಿಲ್ಲ. ಹಾಗೆ.
ಸೊ ಯಾರೆಲ್ಲ ನಮ್ಮ ಅಜ್ಜಿನ, ಸಾರಿ, ನನ್ನ ಅಜ್ಜಿನ ನಾನು ಮಿಸ್ ಮಾಡ್ಕೊಳೋ ಥರ ನೀವೆಲ್ಲ ಯಾರು ಮಿಸ್ ಮಾಡ್ಕೋತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಸೊ ಯಾರಾದರೂ ಅಜ್ಜಿ ತಾತಂದು ಇದ್ದರೆ ಅವ್ರನ್ನ ಈ ಬದುಕಿದ್ದಾಗಲೇ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಆಮೇಲೆ ನೀವು ನೋಡ್ಕೋತೀನಿ ಅಂದ್ರೂ ಅವರು ವಾಪಸ್ ಬರಲ್ಲ ನಿಮಗಾಗಿ. ಸೊ ಅವ್ರನ್ನ ಗೌರವಿಸಿ. ಮೂಲೆಯಲ್ಲಿ ಬಿಡೋದಕ್ಕಿಂತ ಅವರು ನಿಮ್ಮನ್ನು ಚಿಕ್ಕವರಿರ್ಬೇಕಾದ್ರೆ ಎತ್ತಿ ಆಡಿಸಿರ್ತಾರೆ ಅಥವಾ ಬೆಳೆಸಿರ್ತಾರೆ, ತುಂಬ ಮುದ್ದು ಮಾಡಿರ್ತಾರೆ. ಅವರಿಗೆ ತಿನ್ನೋಕ್ಕಿಲ್ಲ ಅಂದ್ರೂ ಸಹ ಅವ್ರ ತಟ್ಟೆಯಿಂದನಾದರೂ ತೆಗೆದು ನಿಮಗೆ ಹಾಕಿರ್ತಾರೆ. ಅಂಥವ್ರ ಪ್ರೀತಿನೆಲ್ಲ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಮಕ್ಳಿಗೂ ಅದೇ ಕಲಿಸಿ, ಅವ್ರ ಅಜ್ಜಿ ಅವರ ತಾತನ ಗೌರವಿಸಿ ಅನ್ನೋದನ್ನು ಹೇಳ್ಕೊಡಿ. ಇದಿಷ್ಟೇ ನಾನು ಈ ವ್ಲಾಗಲ್ಲಿ ನಿಮಗೆ ಕೇಳ್ಕೊಳ್ಳೋ ಅಂಥದ್ದು. ಕೆಲವರು ತುಂಬ ಕೆಳಮಟ್ಟದಲ್ಲಿ ನೋಡ್ತಾ ಇರ್ತೀರ ವಯಸ್ಸಾಗಿರೋರನ್ನ, ದಯವಿಟ್ಟು ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಸೊ ನೀವು ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮನ್ನು ನಿಮ್ಮ ವಯಸ್ಸಾದ ಮೇಲೆ ನಿಮ್ಮ ಮಕ್ಕಳನ್ನು ಸಹ ಚೆನ್ನಾಗಿ ನೋಡ್ಕೋತಾರೆ. ಕರ್ಮ ರಿಟರ್ನ್ಸ್ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡಿರಿ ಯಾವಾಗ್ಲೂ ಸಹ. ನಾವು ಮಾಡಿದಂಥ ಕರ್ಮ ನೀವು ಜನ್ಮ ಜನ್ಮಕ್ಕೋದ್ರೂ ಅನುಭವಿಸ್ಲೇಬೇಕು. ಇದು ಕಟ್ಟಿಟ್ಟ ಬುತ್ತಿ. ಎಂಥ ದೇವಾನುದೇವತೆಗಳನ್ನು ಕರ್ಮ ಅನ್ನೋದೇ ಬಿಟ್ಟಿಲ್ಲ, ಇನ್ನು ನಾವು ಹುಲು ಮನುಷ್ಯರು ನಮ್ಮನೇಲಿ ಬಿಡುತ್ತೆ ಅಲ್ವಾ? ಸೊ ಇಷ್ಟೇ. Keep watching. ಬಾಯ್.
ನಾನು ವಿಂಡೋ ಹತ್ರ ಕೆಲವೊಂದು ಗಿಡಗಳನ್ನು ಇಟ್ಕೊಂಡಿದ್ದೆ. ನಾನು ಎಲ್ಲಾದರೂ ಯಾರ ಮನೆಗಾದರೂ ಹೋದರೆ ಅಲ್ಲಿ ಯಾವುದಾದ್ರೂ ಗಿಡಗಳು ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ತೊಗೊಬಂದು ಈ ಪ್ಲಾಸ್ಟಿಕ್ ಪಾಟ್ಗಳಿಗೆ ಹಾಕಿ ಇಟ್ಕೋತೀನಿ. ಅದಕ್ಕೆ ನೀರು ಹಾಕುವಾಗ ಅದರಲ್ಲಿರುವಂತಹ ಮಣ್ಣು ಬಂದು ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗೆ ಸೆರಾಮಿಕ್ ಪಾಟ್ಗಳಿಗೆ ಹಾಕೊಳ್ಳೋಕ್ಕೆ ಅಂತ ಇಷ್ಟ, ಬಟ್ ನನ್ನ ಕೈಲಂತೂ ಅದು ಇರೋದೇ ಇಲ್ಲ. ನಿಜ, ನಾನು ಒಂದು ಗ್ಲಾಸ್ ಇದ್ರೂ ಸಹ ಒಡೆದಾಕ್ಬಿಡ್ತೀನಿ. ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ಲಾಸ್ ಐಟಮ್ಸ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಗ್ಲಾಸೇ ಒಡೆದಾಕ್ಬಿಟ್ಟಿದ್ದೆ. ಅದಕ್ಕೆ ಭಯ ಆಗುತ್ತೆ ಇಟ್ಕೊಳ್ಳೋದಕ್ಕೆ. ಸೊ ಗಿಡಗಳು ಇತ್ತೀಚೆಗೆ ಒಣಗೋಗ್ತಿದ್ದಾವೆ, because ಸೂರ್ಯನ ಬೆಳಕು ಬೀಳ್ತಾ ಇಲ್ಲ. ನಮ್ಮ ಮನೆ ಎದುರುಗಡೆ ಮನೇನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಟಾರ್ಪಲ್ ಹಾಕ್ಬಿಟ್ಟಿದ್ದಾರೆ, ಬೆಳಕೇ ಬರ್ತಾ ಇಲ್ಲ ನಮ್ಮ ಮನೆಗೆ. ಸೊ ಹಾಗಾಗಿ ಕೆಲವೊಂದು ಗಿಡಗಳು ಹೋಗ್ತಾ ಇದ್ದಾವೆ. ತುಂಬ ಬೇಜಾರಾಗುತ್ತೆ ಅವುಗಳನ್ನು ನೋಡ್ತಾ ಇದ್ದರೆ. ಹಾಗೆ ವಾಷಿಂಗ್ ಮಷಿನ್ಗೆ ಬಟ್ಟೆನ ಹಾಕಿದ್ದೆ, ತೆಗಿತಾ ಇದ್ದೆ. ಒಂದನ್ನೊಂದು ಸುತ್ಕೊಂಡ್ಬಿಟ್ಟಿತ್ತು. ನಾನು ಆ್ಯಂಟಿ ರಿಂಕಲ್ಸ್ ಆಪ್ಷನ್ನ ಆನ್ ಮಾಡೋದನ್ನು ಮರ್ತೇ ಬಿಟ್ಟಿದ್ದೆ. ಹಾಗೆ ಸಾರಿ ಒಂದು ಹಾಕ್ಬಿಟ್ಟಿದ್ದೀನಿ. ಆ ಸಾರಿ ಅಲ್ಲಿರುವಂತಹ ಮಿಂಚೆಲ್ಲ ಇಡೀ ಬಟ್ಟೆಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ನೋಡಿ ಬೇಜಾರಾಗೋಯ್ತು, ಛೇ ನಾನು ಏನು ಮಾಡಿಬಿಟ್ಟೆ ಅಂತ. ಸೊ ಬಟ್ಟೆಗಳನ್ನು ಮೇಲೆ ಹೋಗಿ ಒಣಗಾಕಿ ಬರಬೇಕು. ಮುಂಚೆ ಆದರೆ ಇಲ್ಲೇ ನಮ್ಮ ಮನೆ ಮುಂದೆನೇ ಹಾಕ್ಕೊತಾ ಇದ್ದೆ ಸ್ಟೀಲ್ ರೈಲಿಂಗ್ಸ್ ಮೇಲೆ. ಇವಾಗ ಟಾರ್ಪಲ್ ಹಾಕಿರೋದ್ರಿಂದ ಯಾವುದೇ ಬಿಸಿಲು ಬೆಳಕು ಏನೂ ಬರಲ್ಲ.
ಫ್ರೆಂಡ್ಸ್, ಈ ಸಾರಿನ ಹಾಕಿ ವಾಷಿಂಗ್ ಮಷಿನಿಗೆ ಇದರಲ್ಲಿರುವಂತಹ ಮಿಂಚೆಲ್ಲ ಫುಲ್ ನನ್ನ ಮಗಳು ಯೂನಿಫಾರ್ಮ್ಗೆಲ್ಲ ಆಗಿದೆ ನೋಡಿ. ಇಲ್ಲಿ ನನ್ನ ಬಟ್ಟೆ ಮೇಲೆಲ್ಲ ಬಿದ್ದಿದೆ.
ನನ್ನ ಮಗಳು ನೋಡಿಬಿಟ್ರೆ ಮಮ್ಮಿ ಯಾವಾಗಲೂ ಬರೀ ನೀವು ಇದೇ ಮಾಡ್ತೀರಾ ಅಂತ ಹೇಳ್ತಾಳೆ. ಒಂದೊಂದು ಸಲ ಮರ್ತೇ ಹೋಗುತ್ತೆ, ಯಾವುದೋ ಒಂದು ಟೆನ್ಷನಲ್ಲಿ ವಾಷಿಂಗ್ ಮಷಿನಿಗೆ ತಿರುಗ್ಬಿಡ್ತೀನಿ. ಬಟ್ ಅದು ಹಾಕಿ ಆಚೆ ತೆಗಿಬೇಕಾದ್ರೆ ಬಟ್ಟೆನ ಯೋಚನೆ ಮಾಡ್ತೀನಿ, ಛೇ ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತ. ನಂತರ ಎಡವಟ್ಟು ಕೆಲಸಗಳನ್ನು ಯಾರ್ಯಾರು ಮಾಡ್ತೀರಾ? ನಾನೊಬ್ಬಳೇ ಅನಿಸುತ್ತೆ. ಬೀಳ್ತೀಯಾ ಡಿಂಪಿ? ಬಾ ಮಗನೇ ಬೇಗ. ಚಿನ್ನಿ ಅಕ್ಕ ಮಾತಾಡಲ್ವ ಮಮ್ಮಿ ಜೊತೆ? ಯಾಕೆ? ಶಟಲ್ ಕಾಕ್ ಆಡಕ್ಕೆ ಬರಲಿಲ್ಲ ಅಂತ ಮುನಿಸ್ಕೊಂಡಿದ್ದಾಳೆ ನೋಡಿ. ಹಾಂ, ಹಾಕು ಕಂದ. ಇವಳ ಜೊತೆ ಇವತ್ತು ಆಡ್ದಂಗೆ ನಾನು ಶಟಲ್ ಬ್ಯಾಟ್ನ. ಏ ನನ್ನ ಮಗಳು ಬ್ಯಾಡ್ಮಿಂಟನ್ ಪ್ಲೇಯರ್ ಕಣೆ. ಹಾಕು. ಚರ್ಮುರಿ ಮಾಡೋಕ್ಕೆ
ಟೊಮೊಟೊ, ಈರುಳ್ಳಿ, ಸೊಪ್ಪು, ಕ್ಯಾರೆಟು.
ಅಷ್ಟೇನಾ?
ಈರುಳ್ಳಿ ಮತ್ತೆ
ಈರುಳ್ಳಿ ಆಯಿತು. ಆಮೇಲೆ ನೆಕ್ಸ್ಟು?
ನೆಕ್ಸ್ಟು ಖಾರ, ಉಪ್ಪು.
ಖಾರ, ಉಪ್ಪು. ಆಮೇಲೆ ಏನು ಮಾಡಬೇಕು?
ಆಮೇಲೆ ಪುರಿ ಹಾಕ್ಬೇಕು.
ಆಮೇಲೆ
ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟಿಗೆ ಹಾಕೋಬೇಕು.
ಅಷ್ಟೇನಾ?
ಅಷ್ಟೇನಾ? ಅಷ್ಟೇ. ಕ್ಯಾರೆಟ್ ಹಾಕಬೇಕು, ಸೊಪ್ಪು ಹಾಕಬೇಕು, ಈರುಳ್ಳಿ ಹಾಕಬೇಕು. ನೋಡಿ ಏನೇನು ಹಾಕೈತೆ ಅಂತ ಮಿಕ್ಸ್ ಮಾಡೋದನ್ನು ಚೆನ್ನಾಗಿ. ನೀರು ಹೋಗ್ ಅಯ್ಯಬ್ಬ ಹೋಯ್ತು ಬಿಡು. ಅವ್ವ ಅವ್ವ ಗೋಬಿ ಥರ ಮಾಡ್ತೀನಿ ನೋಡಿ.
ಗೋಬಿ ಥರ ಮಾಡ್ತಿದೀಯಾ?
ಹ್ಞೂ, ನಾನು ಹಾಕ್ಲಾ?
ಹಾಕು.
ಈಗ ಬರೀ ಕೈಯಲ್ಲಿ.
ಎಲ್ಲಾಗ ಹಾಕು ಕಂದ.
ಆಯ್ತು ಆಯ್ತು.
ಆಯ್ತಾ? ಮಿಕ್ಸ್ ಆಯ್ತಾ? ಪುರಿ ಹಾಕು ತಗೋ.
ಕುಡಿದಾನೆ.
ಹ್ಞೂ.
ಅಮ್ಮ.
ಚರ್ಮುರಿ ಮಾಡಿದ್ವಿ ಅಲ್ವಾ, ನನ್ನ ಮಗಳು ತಿಂದು ಇಬ್ಬರೂ ಸಹ ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳಿದ್ರು. ಇಲ್ಲಿಗೆ ನನ್ನ ವ್ಲಾಗ್ ಮುಗ್ದಿದೆ. Thank you.